ಚಾಲೆಂಜ್ ಆಗತ್ತೆ ಏನು ನನಗೆ? ಪಕ್ಕಿದ್ರ ಸುಮ್ಮ ಹೋಗ್ಬಿಡು, ತಲೆ ಕೆಡಿಸ್ಬೇಡ.
ಏ ಹಾಗ ನಿನ್ ಜೋಡಿ ಬಾಯ್ ಕೊಡ್ತೇನಿಲ್ಲ ನಾನು, ನನಗ ಬುದ್ಧಿಲ್ಲ.
ಮನಸ ಕೊಟ್ಟಿದ್ದಿ, ಮತ್ತೇನು ಬಾಯ್ ಕೊಡೋದು?
Get out of my life and get lost.
English ಏನು ಹಾಲಿವುಡ್ ಹೀರೋ ಅನ್ಕೊಂಡೆ ಏನು? ಹತ್ತನೇ ತಕ್ಕ ನಂದ ಇಂಗ್ಲೀಷ್ ಪೇಪರ್ ನೋಡಿ ಬರ್ದಿ, ಪಾಸ್ ಆಗಿದ್ದು ನನ್ನಿಂದ ನೆನಪಿರ್ಲಿ.
ಥೂ ಮಾನ್ಗಡಿ ಶಬ್ದ ಮಾಡನಿ.
ಏ ಪೂಜೆ, ನಿಮ್ಮ ಅಣ್ಣ ಮನೆ ಅದನ್ನ?
ನಿಂದೇನಿದ್ರು ನಮ್ಮ ಅಣ್ಣನಂತಲ್ಲಿ ಇಟ್ಕೋ ವ್ಯವಹಾರ, ನನ್ ಜೊತೆ ಏನ್ ಬೇಡ.
ನಿಮ್ಮ ಅಣ್ಣಗ್ ಸಾಲ ಕೊಟ್ಟಿದ್ದ ನಿನ್ ತಕ ವ್ಯವಹಾರ ಮಾಡಕ.
ಎದಕ್ಕೆ ಗೆಟ್ ಔಟ್? ಅಕ್ಕಿ ಬಿಟ್ಟು ನಾನು.
ಏ ನೀ ಎಟ್ಟ ಹೊಡಿಗೆ ನಮ್ಮ ಹುಡುಗಿ ಬಂದ್ಲ, ಅಟ್ಟ ಹೋಗಿ ಬರ್ತೀನ. ಹಲೋ, ಏನ ಪೆಟ್ರೋಲಿಂಗ್ ಓಪನ್ ಆಗೋಲ್ತಾ? ಸರಿ ನಾ ಬರ್ತೀನಿ, ಮಾಲಕರಿಗೆ ಹೇಳಕ್ ಹೋಗ್ಬೇಡ. ಹಾ ನಾ ಬಂದ್ ಮೇಸ್ತ್ರಿ ಕರೆಸ್ತೀನತ್ತ. ಹಾ ಹಾ ಸರಿ. ಪೂಜೆ ನಾ ಅಂದಿದ್ದು ಏನ್ ಮಾಡಿದೆ?
ರೊಕ್ಕ ಅರೇಂಜ್ ಮಾಡಾಕತ್ತೀನಿ, ಸುಮ್ಮ ಹಿಂಗ್ ಹಿಂದಿಂದ ತಿರುಗಿದ್ರ ನೋಡಿದ್ ಮಂದಿರ ಏನ್ ತಿಳ್ಕೊತಾರ ನನ್ ಬಗ್ಗೆ?
ನಿನ್ ಕಡೆಯಿಂದ ಆಗುದಿಲ್ಲ.
ದುಡುದಾದ್ರೂ ನಿನ್ ಸಾಲ ನಾ ಮುಟ್ಸೇ ತೀರಿಸ್ತೇನೆ.
ನನ್ನ ತಕ ಒಂದ್ಸತ ದುಡಿ, ಸಾಲ ಮನ್ನಾ ಗ್ಯಾರಂಟಿ.
ಜೀವ ಬಿಡ್ತೇನಿ, ಆದ್ರ ಅಂತ ಕೆಲ್ಸನ ಮಾಡಂಗಿಲ್ಲ.
ಜೀವನ ಕೊಡ್ತೀನಂದ್ರ ಒಲ್ಲೆಂತಿ, ಇಂಥ ದಿಮಾಕಿನ ಮಾತಾಡೋದು ಬಿಡುದಿಲ್ಲಂತಿ. ನಿಮ್ಮ ಮನಿ ಬಂದು ಮರ್ಯಾದೆ ತೆಗೆದು ದೊಡ್ಡದಲ್ಲ, ನಿಮ್ಮ ಅಣ್ಣನ ಮಕ ಅಲ್ಲ, ನಿನ್ನ ಮಕ ನೋಡಿ ಸುಮ್ಮದೀನಿ.
ಇನ್ನೊಂದ್ ಸ್ವಲ್ಪ ಟೈಮ್ ಕೊಡು, ಹೆಂಗಾರ ಮಾಡಿ ಅಡ್ಜಸ್ಟ್ ಮಾಡ್ತೇನೆ.
ಆ ದೇವ್ರ ಹತ್ರ ಕೇಳ್ತೀನಿ, ನಾ ಕೊಟ್ಟಿ ಸಾಲ ಸತ್ರು ತೀರ್ಸಕ್ ಹೋಗ್ಬಾರ್ದಪ್ಪ ಅಂತೇಳಿ.
ಕಿರಣೆ, ಎಷ್ಟು ಕೊಡ್ಬೇಕಾಕಿ?
ನಮ್ಮಿಬ್ಬರದು ಮ್ಯಾಟ್ರ್ ಇದು, ನೀ ನಡಕ್ ಇಂಟರ್ಫಿಯರ್ ಆಗ್ಬೇಡ ಅದಕ್ಕೆ.
ನಾಯಿ ಕೊಟ್ಟಿರ್ತೀನಿ, ಸಾವಕಾಶ ಸ್ವಲ್ಪ ಸ್ವಲ್ಪ ಕೊಟ್ಟು ಮುಟ್ಟಿಸ.
ಇವನ್ ಸಾಲ ಮುಟ್ಟಿಸ್ಲಿಕ್ಕ ಅವೇನ್ ಕೇಳ್ತಾನ ಅದನ್ನ ನಾ ಕೊಡ್ತೇನೆ. ಸತ್ರು ನಿನ್ ಕಡೆ ಮಾತ್ರ ನಾ ಸಾಲ ಕೇಳಂಗಿಲ್ಲ.
ಏನು ಆಡ್ತಾರ ಮುಡ್ತಾರೆ ಹೆಣ್ಮಕ್ಳು ಮರ, ಸಿಟ್ಟು ಬಂದ್ರೆ ಶೆಟ್ಗೆ ಅವ್ನು ಅವುಗಳೈತೆ ಕಾಂತಾರೆ. ಫ್ಯೂಚರ್ ಬಗ್ಗೆ ಪ್ಲಾನಿಂಗ್ ಇರಂಗಿಲ್ಲ ಅವ್ರದ್ದು.
ನನಗೆ ಭಾಳ ಖುಷಿ ಆತ.
ನಿನ್ನ ಪರ್ಸನಲ್ ಸ್ವಲ್ಪ ಮಾತಾಡೋದೈತೆ ಬಾ. ಜೆ ಸಿ ಬಿ ಹಂಗೆ ಬಂದಿ, ಹಂಗೆ ಬಿಟ್ಟು ಬಂದಿಲ್ಲ, ತಿಪ್ಪೆ ಆಡೋದು ಬಿಟ್ಟೆ.
ಅಯ್ಯೋ ಹೌದು, ನಾನು ಆಕಿ ನಿನ್ನ ಹಂಗ ಬಂದ್ಬಿಟ್ನು.
ಮೆಂಬರ್ ಕೆಳಗಿದ್ದ ಅಲ್ಲಿ ಲೀಕ್ ಆಗೈತಲ್ಲ.
ಏನಂದ?
ಅಣ್ಣ, ಆ ಕಿರ್ನಾನ್ ಸಾಲ ಯಾವ ಮುಟ್ಟಿಸ್ತೀನಿ ನೀನು? ರೋಡ್ ಅನ್ನಂಗಿಲ್ಲ, ಆಜು ಬಾಜು ಮಂದಿ ಅದಾರ ಅನ್ನಂಗಿಲ್ಲ, ಎಲ್ ಬೇಕಾದಲ್ಲಿ ನಿಂದ್ರಸ ಕೇಳ್ತಾನ ಸಾಲ.
ಸಾಲ ನೀ ತಗೊಂಡೇನ? ನೀನ್ ಯಾಕೆ ಕೇಳ್ತಾನವ? ಇವತ್ತು ಕೇಳಿಬಿಡ್ತೀನಿ ತಡಿ.
ನೀ ಏನೋ ಒಂದ್ ಫೋನ ಎತ್ತಂಗಿಲ್ಲ ಅಂತಲ್ಲ, ಅದಕ್ಕ ನಾನ್ ಕೇಳ್ತಾನವ.
ಸಾಲ ಮುಟ್ಸಿರ್ ಗಪ್ಪ ಹಾಕಲ್ಲ.
ಎಲ್ಲಿಂದ ತರ್ತೀಯಪ್ಪ ಅಷ್ಟ್ ರೊಕ್ಕ ಸಡನ್ಲಿ?
ಒಬ್ರಂತ ಸಾಲ ಕೇಳೀನಿ, ಕೊಡ್ತೀನಿ ಅಂದಾರ.
ಸಾಲ ಮುಟ್ಸಾಕ ಮತ್ ಸಾಲ? ಇವನ್ ಕಾಟನ ತಡ್ಕೊಳಕ್ ಆಗತ್ತಿಲ್ಲ, ಇನ್ ಅವ ಹೆಂಗಿರ್ತಾನೋ.
ಅವೇ ನಿಮ್ ಗತಿ ಅಲ್ಲಿ ಬಿಡುವ, ಬಡ್ಡಿ ಕಟ್ಕೋತ ಹೋದ್ರ ಮುಗೀತು.
ಅಂತವ್ ಯಾರಪ್ಪ ನಮ್ಮೂರಾಗ?
ನಮ್ಮ ಯಂಕ
ಯಾರಂತಕರ ಸಾಲ ಕೇಳಿ ನೀನ? ಆ ಹುಚ್ಚನ ಹಾಟ ಕಡೆ ಅಂತೂ ತಗೋಕ್ ಹೋಗ್ಬೇಡ. ಹತ್ತರಂಗಲ್ಲ ಹನ್ನೆರಡರಂಗ್ ಬಡ್ಡಿ ತೆಗಿ. ಆ ಭಾಡ್ಯನಂತಕಂತೂ ಕೇಳಕ್ ಹೋಗ್ಬೇಡ ನೀನು.
ನಿನಗೇನು ಗೊತ್ತ ಅವನ ಬಗ್ಗೆ?
ನಿನಗೇನ್ ಗೊತ್ತ ಅವನ್ ಬಗ್ಗೆ?
ಗೊತ್ತಿದ್ದಷ್ಟು ಗೊತ್ತೈತಿ. ನಿನಗೆ ಅಂಥದ್ದೇನು ಗೊತ್ತೈತಿ ಅವನ ಬಗ್ಗೆ?
ಬಾ ಹುಡುಗಿಯರ್ಗೆ ಕೈ ಕೊಟ್ಟಾನವ.
ನಿನಗೆ ಕೊಟ್ಟಿಲ್ಲಲ್ಲ.
ನನ್ಗ್ಯಾಕ್ ಕೊಡ್ತಾನ?
ಇಲ್ಲಿ ಹುಡುಗಿಯರ್ ಕೈ ಕೊಡೋದಕ್ಕೂ ಅವ ನಂಗರಕ್ಕೂ ಸಾಲ ಕೊಡೋಕ್ಕೂ ಸಂಬಂಧ ಏನೈತಿ?
ನಂಬಿಕೆ ದ್ರೋಹ ಮಾಡ್ತಾನಂದ ಅಷ್ಟ. ಹಿಂಗ ಹೇಳಿದ್ರೆಲ್ಲ ಅರ್ಥ ಆಗ್ಬೇಕು.
ಅದು ಹುಡುಗಿಯರಿಗೆ, ನನಗೆ ಎಲ್ಲಿ ಮಾಡ್ಯಾನ?
ಅಣ್ಣ, ನನ್ ಮಾತರ ಕೇಳ. ಆ ಕಿರ್ನ್ಯಾಗ ಇನ್ನೊಂಚೂರು ಟೈಮ್ ಕೇಳ. ಸುಮ್ನೆ ಮತ್ತೆ ಯಾಕೆ ಇನ್ನೊಬ್ರ ಕಡೆ ಸಾಲ ಮಾಡ್ತೀನಿ ನೀನ?
ಒಂದು ಹೊಲದ ವ್ಯವಹಾರ ಬಂದೈತೆ ತಂಗಿ, ಅದೇನಾರ ಸೇಲ್ ಆತಂದ್ರ ಹತ್ತು ಪರ್ಸೆಂಟ್ ಕಮಿಷನ್ ಕೊಡ್ತಂದಾರ. ಅದ ರೊಕ್ಕದಾಗ ಒಂದು ಸಾಲ ಮುಟ್ಟಿಸ್ತೀನಿ, ಉಳಿದ ರೊಕ್ಕದಾಗ ನಿನ್ನ ಮದುವೆನ.
ಏನಾರ ಮಾಡ್ ನೀನ್. ಒಟ್ಟ ಎಂಕನಂತ ಮಾತ್ರ ನೀ ಸಾಲ ಕೇಳಕ್ ಹೋಗ್ಬೇಡ. ಹಚ್ಚ ಬಾಗ್ಲ ತೆಗದ್ರ ಸಾಕ, ಬಂದ ಬಿಡ್ತಾವ ನಾಯಿಗಳು.
ಇದನ್ನ ನಾಯಿಗೆ ಅಂದೇನವ?
ಈ ಅಂಕ ನಿನಗೇನ್ರ ಅಂದಂಗ ಆತೇನ?
ಇಲ್ವಾ,
ಹಂಗೆ ಏಕ್ದಮ್ಕ ಕೇಳಿದ್ರ ಅವಂಗ ಮುಜುಗರ ಅನ್ಸಂಗಿಲ್ಲೇನವ? ಏ ನೀನ ಹೋಗ್ ಚಾ ಮಾಡ್ಕೊಂಬ ಎರಡು ಕಪ್.
ಮನ್ಯಾಗ ಕಪ್ಪ ಇಲ್ಲ.
ಹಾಲಿಲ್ಲ, ಸಕ್ಕರಿಲ್ಲ, ಚಹಾ ಪುಡಿಲ್ಲ ಅಂತ ಕೇಳಿದ್ನಿ, ಕಪ್ಪಿಲ್ಲ. ಹೊಸದಿದು.
ಹೆಂಗದ ಪ್ರಾರ್ಥನಾ?
ಪ್ರಾರ್ಥನಾ ಯಾರಪ್ಪ?
ನಮ್ಮೂರಿಗೆ ಹೊಸ್ದಾಗಿ ಬಂದಾರ. ಹಿಂಗ ಊರು ನೋಡ್ಬೇಕಂದ್ರ ಅದಕ್ಕೆ ಒಂದು ರೌಂಡ್ ತೋರ್ಸಾಕತ್ತಿದ್ದೆ. ಆವಾಗ ಪೂಜಾ ನೋಡಿದಳು, ಆರಾಮದಾರ ಅಂತ ಕಾಣತ್ತೆ.
ಏನ ನಮ್ಮ ಮನಿ ಕಡೆ ಬಂದಿ?
ನಾನ ಬಾ ಅಂತ ಹೇಳಿದ್ ಬಿಡ್ಬೆ. ಹೋಗ್ ಹೋಗ್ ಚಾ ಮಾಡ್ಕೊಂಬ ಹೋಗ್.
ಒಲಿ ಮುಂದೆ ಕುಂತಾಗ ಏನ್ರ ಬೆಂಕಿ ತಿತ್ತಾಳ ನಿಮ್ಮ ತಂಗಿ, ಮಾತಾಡಿದ್ರೆ ಸಾಕು ಬೆಂಕಿನ ಹೊಗಳ್ತಾಳ.
ಎಲ್ಲಾರ್ಗು ಹಂಗೆ ಮಾತಾಡಂಗಿಲ್ಲಪ್ಪ, ಬರೀ ಲೋಫರ್ಗಳು ಎಷ್ಟ ಮಾತಾಡ್ತಾಳ
ಅಂತ ನಾನು ಲೋಪರ್ನ
ಆಕಿ, ಲೋಫರ್ಗಳು ಎಷ್ಟ ಮಾತಾಡ್ತಾಳಪ್ಪ. ಅದು ಬಿಡು, ರೊಕ್ಕದ ರೇಂಜ್ ಅದವನ
ಮುಂದಿನ ವಾರ ಬಿಸಿ ಹಾರಸ್ತೀನಿ ತೊಳಗತ್ತಾಳ. ಏನೋ ಸುದ್ದಿ ಕೇಳಿದೆ, ಪೂಜಾಗನ ಗಂಡು ನೋಡಾಕತ್ತೆ ಅಂತ.
ನೋಡಿ ಹೋದ್ರಪ್ಪ. ಹೊಳ್ಳಿ ಹೇಳ್ತೀನಿ ಅಂದವ್ರು ಅವ್ರವ್ರು ಇನ್ನೂ ಹೇಳಿಲ್ಲ ನೋಡು.
ಯಂಕ ಐತ್ ನಿನಗೆ.
ನನ್ನ ಕಡೆ ಒಂದು ಸಮ್
ಅಂದಂಗ ಏನು ಹೇಳಿದಿಲ್ಲ?
ನನ್ನ ಕಡೆ ಒಂದು ಸಂಬಂಧ ಐತಿ, ಕರೆಸ್ಲೇನು?
ಅಷ್ಟು ಮಾಡಿ ಪುಣ್ಯ ಕಟ್ಕೋಪ.
ನಿಮ್ಮ ತಂಗಿ ನಾ ಕಟ್ಕೋತೀನಿ, ಪುಣ್ಯ ಬೇಕಾದ್ರೆ ನೀ ಕಟ್ಕೋ.
ಯಾಕಪ್ಪ ಸ್ವಲ್ಪ ಸೊಗಸ್ ಕುಡಿಲ್ಲ?
ಚಾ ಹೆಂಗೈತ್ರಿ?
ಚಾ ಮಾಡೋದ್ರಾಗ ಎತ್ತಿದ ಕೈ ನಮ್ಮ ತಂಗಿ, ಬೆಲ್ಲದ ಪಾಕ ಆಗೈತಿ, ಅಷ್ಟು ಸಕ್ಕರೆ ಹಾಕಿರ್ತಾಳ.
ಅಣ್ಣ, ಸಕ್ಕರೆ ಕಡಿಮೆ ಹಾಕಿದ್ರ ಯಾಕೆ ಕಡಿಮೆ ಹಾಕಿ ಅಂತಿ? ಅದಕ್ಕ ಜಾಸ್ತಿ ಹಾಕಿ ನಾನು.
ನಾ ಏನಾರ ಚಾ ಕುಡುದ ಒಂದಕ್ಕೆ ಹೋದ್ರ ಇರ್ಬಿಗಳಿಗೆ ಹಬ್ಬನ ಹಬ್ಬ, ಹೋಗಿ ಮುಕ್ರು ಇರ್ತಾವ.
ಯಂಕಪ್ಪ, ನೀ ಮಾಡುದ ಡೆಲಿವರಿ ಬಾಯ್ ಕೆಲ್ಸ, ನಮ್ಮ ಅಣ್ಣಗ ಸಾಲ ಕೊಡುವಷ್ಟ ರೊಕ್ಕ ಮಾಡಿಯಾ ನೀ? ನಮ್ಮಣ್ಣ ರಿಯಲ್ ಎಸ್ಟೇಟ್ ಮಾಡಿದ್ರು ಇಷ್ಟ ಇಷ್ಟ ಜಾಗ ತಗೊಳಕ್ ಆಗತ್ತಿಲ್ಲ, ಇನ್ನ ಸಾಲಾನ ಮಾಡಾಕತ್ತಾನ. ಅಷ್ಟ್ ರೊಕ್ಕ ಮಾಡಿದ್ಯಾ ನೀ? ನೀ ಹೆಂಗ್ ಉಳಿಸಿದೆ ಅಂತ?
ತಿಂಗಳ ತಿಂಗಳ ಬಿಸಿ ತುಂಬ್ತಿದ್ದೆ, ಮುಗ್ಯಾಕ ಬಂದೈತಿ. ಜಲ್ದಿನ ತಗೋ ಕೊಡ್ತೀನಿ ನಿಮ್ಗೆ.
ಮೊನ್ನೆ ಹೇಳೇ ನಿಂಗ, ನನ್ ವಿಚಾರದಾಗ ಇಂಥವೆಲ್ಲ ಮಾಡಕ್ ಹೋಗ್ಬೇಡ ಅಂತ ಹೇಳಿ. ಜೋಕ್ ಮಾರ್, ಹಳೆ ಜೋಕ್ ಮಾರ್.
ನಿಮ್ಮ ಸಂಬಂಧ ಕೊಡಾಕತ್ತೀನಿ ಅಣ್ಣ, ನಿಮ್ಮ ಅಣ್ಣ ಕೇಳಿದಂತ ಕೊಡಾಕತ್ತೀನಿ.
ನೋಡ ಹೆಂಗೆ ತೋರಾಗ ನಾನು ರೆಸ್ಪೆಕ್ಟ್. ನಿನ್ನ ಎದುರಿಗೆ ಮುಖ ಹೊಡೆದಂಗೆ ಹೇಳ್ಬಿಟ್ಟ, ನಿನ್ನ ನೋಡಿ ಕೊಟ್ಟಿಲ್ಲವ. ನಾನು ಒಂದ ಮಾತಿಗೆ ಹ್ಞೂ ಅಂದ್ಬಿಟ್ಟ.
ಈ ಮನಿ ಮ್ಯಾಲ ಲೋನ್ ಹಾಕಿಶರ ಸಾಲ ಮುಟ್ಟಿಸ್ತೀನಿ. ಯಣ್ಣ, ಇವನಂತಾಗ ಮಾತ್ರ ನೀ ಸಾಲ ಇಸ್ಕೋಬೇಡ.
ಮನಿ ಮೇಲೆ ಕಾಗದ ಪತ್ರ ಇಲ್ಲ.
ಎಲ್ಲದವ?
ಕಾಗದ ಪತ್ರ ನಮ್ಮ ತಮ್ಮನ ಮನ್ಯಾಗ ಅದಾವು. ಅವನ ಊರಾಗ ಅದ. ನಾನು ಲೋನ್ ಹಾಕಾಕರ ಬಿಟ್ಟಾನ ಅವ.
ಎಷ್ಟು ತ್ರಾಸ ಮಾಡ್ಕೋತಾರ ಅಂದ್ರೆ ಬ್ಯಾಡ್ ಬಿಡ್ರಿ ಗಿರೀಶಣ್ಣ, ಅವ್ರು ಸಜ್ಜು ಮಾಡ್ಕೊಳಂಗೆ ಕಾಂತಾರ.
ಆಕಿ ಏನು ಸಜ್ಜು ಮಾಡ್ತಾಳ? ರೇಷನ್ ತರ್ಬಿಟ್ರೆ ಬ್ಯಾರೆ ಯಾರು ಗೊತ್ತಿಲ್ಲ ಆಕಿಗೆ. ಹೊರ್ಗ್ಲಾರ ಯಾರು ಕೊಡ್ತಾರಪ್ಪ? ನನ್ನ ಮುಖಕ್ಕೆ ರೊಕ್ಕ ಹೊಟ್ಟಲ್ಲ. ಆಕಿ ಯಾರು ಪರಿಚಯ ಇದಾರ? ಪರಿಚಯ ಇದ್ರು ಗಿರೀಶನ್ ತಂಗಿ ಗಿರೀಶನ್ ತಂಗಿ ಅಂತಾರ. ಈಕೆ ಸಜ್ಜು ಮಾಡ್ತಾಳ ರೊಕ್ಕ.
ನಮಸ್ಕಾರ. ವಿಡಿಯೋ ಹೆಂಗೈತೆ ಅಂತ ನಿಮ್ಗೆ ಕೇಳಂಗಿಲ್ಲ, ಯಾಕಂದ್ರೆ ನೀವು ಬಡ್ಯಾಗ ನಿಂತೀರಿ. ದಯವಿಟ್ಟು ಇನ್ ಮ್ಯಾಗ ಈ ತಪ್ಪಾಗಂಗಿಲ್ಲ. ಇದು Javari Junction ಮಲ್ಯ ಮಲ್ಯ ಕಡೆಯಿಂದ ಮತ್ತು Javari Junction ಟೀಮ್ ಕಡೆಯಿಂದ ಮಾತಂದ್ರ ಮಾತು, ಇದು ಆ, ನಾ ಮಾತು. ಅದಕ್ಕೆ ಏನ್ ಪ್ರತಿ ವಾರ ವಿಡಿಯೋ ಬರ್ತಾವ, ದಯವಿಟ್ಟು ವಿಡಿಯೋನೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ.
ಸಬ್ಸ್ಕ್ರೈಬ್ ಮಾಡಿ.
ಪ್ರತಿ ವಾರ ಬರ್ತಾವ, ಮಿಸ್ ಮಾಡಾರ್ದ. Thank you, thank you so much. Zoom.